ಶರಣ ಶ್ರೀ ಶಂಕರ ದಾಸಿಮಯ್ಯ ಜಯಂತ್ಯೋತ್ಸವ. ಲಿಂಗಸೂರು ತಾಲೂಕಿನ ನವಲೆ ಶರಣ ಶಂಕರ ದಾಸಿಮಯ್ಯ ಅವರು ಬಸವಾದಿ ಶರಣರ ಸಮಕಾಲೀನವರಾಗಿದ್ದರು. ವಚನಗಳಿಂದ ಮತ್ತು ಸಾಂಸ್ಕೃತಿಕ ಧಾರ್ಮಿಕವಾಗಿ ಉತ್ತಮವಾದ ಸಮಾಜದ ಅಭಿವೃದ್ಧಿಗೆ ಶ್ರಮಿಸಿದರು. ವಸಂತ್ ಕುಮಾರ್ ಬಣಗಾರ್ ಹೇಳಿದರು. ಸುಕ್ಷೇತ್ರ ಶ್ರೀ ನವಿಲೆ ಶಂಕರಲಿಂಗ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿಯು ಶ್ರಾವಣ ಮಾಸದ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಜಡಿಯ ಶಂಕರಲಿಂಗ ದೇವಸ್ಥಾನದಲ್ಲಿ ಪ್ರತಿಯೊಂದು ಕಾರ್ಯಕ್ರಮವೂ ಹೆಚ್ಚಿನ ರೀತಿಯಿಂದ ನಡೆಯಬೇಕು. ಸಾಂಸ್ಕೃತಿಕ, ಸಾಹಿತ್ಯಿಕ, ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶಂಕರಲಿಂಗ ದೇವರ ಪಾತ್ರರಾಗಬೇಕೆಂದು ಮತ್ತು ನೂಲಿಗೆ ಬಣ್ಣ ಹಾಕುವವರು ಬಣಗಾರ ಸೂಜಿ ಕಾಯಕದಿಂದ ಪ್ರಸಿದ್ಧಿಯಾದರು. ಆನಂದ್ ಬಾರಿಗಿಡ ಎಂದರು. ಶ್ರಾವಣ ಮಾಸದ ಸೋಮವಾರದಂದು ಬೆಳಗ್ಗೆ 8 ಗಂಟೆಗೆ ಅಭಿಷೇಕ ನೆರವೇರಿಸಲಾಯಿತು. ಅನ್ನದಾಸೋಹ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಶೇಖರ್ ನಾಗ್ಲೀಕರ್, ಕಿರಣ್ ಕಂದಗಲ್, ಮಲ್ಲಿಕಾರ್ಜುನ್ ಮಜ್ಜಿಗೆ, ಸಂತೋಷ್ ಸರಾಫ್, ಅಕ್ಕಮಾದೇವಿ ಗಣಿಮುಖಿ, ಸೂಗಪ್ಪ ಕಲಿಕೇರಿ, ಶ್ರೀಧರ್ ಮಸ್ಕಿ, ರವಿಶಂಕರ್ ಕಂದಗಲ್, ಶಶಿರೇಖಾ, ಶಕುಂತಲಾ ಸರಾಫ್, ರಮೇಶ್ ಮೆಣಜಗಿ, ಸಾಗರ್ ಬಸವ ಸೃಷ್ಟಿ ಹಾಗೂ ಪ್ರಕಾಶ್ ಬಣಗಾರ್ ಭಾಗಿಯಾಗಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, KishkindhaTv, ಲಿಂಗಸೂರು.
ಜಡಿ ಶಂಕರಲಿಂಗೇಶ್ವರ ದೇವಸ್ಥಾನ ಇಂದು ಶ್ರಾವಣ ಮಾಸದ ಮೊದಲನೇ ಶ್ರಾವಣ ಸೋಮವಾರ. ಇಂದು ಇಲ್ಲಿ ಬಂದಿದ್ದೇ ನಮ್ಗೆ ಗೊತ್ತು ಶಂಕರ ದಾಸಿಮಯ್ಯವರ ಒಂದು ಜನ್ಮದಿನ ಜಯಂತಿ ಅಂತೇಳಿ. ನಿಜಕ್ಕೂ ಕೂಡ ನಮ್ಗೆ ಇವತ್ತು ಶ್ರಾವಣ ಸೋಮವಾರ ಆ ಒಂದು ನಮ್ಮ ಮೂಲ ಪುರುಷ ಆಗಿರ್ತಕ್ಕಂಥ ಜಡಿಶಂಕರಲಿಂಗೇಶ್ವರ ದೇವಸ್ಥಾನದ ಒಂದು ದರ್ಶನ ಹಾಗೂ ನಮ್ಮ ಬಣಗಾರ ಸಮಾಜದ ಮೂಲ ಪುರುಷ ಆಗಿರ್ತಕ್ಕಂಥ ಶಂಕರ ದಾಸಿಮಯ್ಯವರ ಜನ್ಮದಿನವೂ ಕೂಡ ಇವತ್ತು ಇದ್ದುದಕ್ಕೂ ಇನ್ನೂ ಒಂದು ಆ ಒಂದು ಮೂಲ ಪುರುಷ ನಮ್ಮ ಮೂಲ ಪುರುಷನ ಒಂದು ದರ್ಶನ ಹಾಗೂ ಜಡಶಂಕರ ದೇವರ ಒಂದು ದರ್ಶನವನ್ನು ಇವತ್ತು ನಾವು ಪಡ್ಕೊಳ್ಳೋಕ್ಕೆ ಇವತ್ತು ನಮ್ಮ ಕಾರಣೀಭೂತರು ಪ್ರಕಾಶ್ ಸರ್ ಅವರು ಕಾರಣೀಭೂತ ಅಂತ ಅನ್ಕೊಂತೀವಿ. ನಿಜಕ್ಕೂ ಕೂಡ ಇವತ್ತು ನಮಗೆ ಸಮೀಪನೇ ಇದೆ ಇವತ್ತು. ಯಾಕಂದರೆ ಹಿತ್ತಲಗಿಡ ಮದ್ದಲ್ಲ ಅಂತಾರಲ್ಲ, ಆ ರೀತಿ ಇವತ್ತು ಈ ಒಂದು ಜಡಿಶಂಕರ ನಮ್ಮ ಬಣಗಾರ ಸಮಾಜಕ್ಕೆ ಮೂಲ ಪುರುಷ. ಇಲ್ಲಿ ನಾವು ಒಂದು ಯಾವ ರೀತಿ ಒಂದು ಬೇರೆ ಬೇರೆ ಇದಕ್ಕೆ ದರ್ಶನಕ್ಕೆ ಹೋಗ್ತೀವಿ. ಇವತ್ತು 12ನೇ ಶತಮಾನ ಹಿಂದಿನ ಇರ್ತಕ್ಕಂಥ ನಮ್ಮ ಶಂಕರ ದಾಸಿಮಯ್ಯನವರು ನಿಜಕ್ಕೂ ಕೂಡ ಇವತ್ತೆಲ್ಲ ಅಕ್ಕಮಹಾದೇವರಾಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಚನ್ನಬಸವಣ್ಣವರಾಗಿರ್ಬೋದು, 12ನೇ ಶತಮಾನದಿಂದ ಹೆಚ್ಚಿನ ಪ್ರಸಿದ್ಧವಾಗಿ ಅವರು ಇವತ್ತು ಶರಣ ಒಂದು ಸಂಪ್ರದಾಯದಲ್ಲಿ ಒಂದು ಮೂಲ ಪುರುಷರು ಮೊದಲಿಗರಾಗಿದ್ದಾರೆ. ಇದಕ್ಕಿಂತ ಮೊದಲಿಗರು ನಮ್ಮ ಶಂಕರ ದಾಸಿಮಯ್ಯರಾಗಿರ್ಬೋದು.
ಆಗಿರ್ಬೋದು, ಜೇಡರ ದಾಸಿಮಯ್ಯವರಾಗಿರ್ಬೋದು, ಎಲ್ಲ ಸಮಕಾಲೀನರು. ಇವರೆಲ್ಲ ಮೊದಲನೇ ಸಮಕಾಲೀನರಾಗಿರ್ತಕ್ಕಂಥ ನಮ್ಮ ನಾವು ಇವ್ರನ್ನ ಮುಂದಕ್ಕೆ ಇವತ್ತು 12ನೇ ಶತಮಾನ ಹಿಂದಕ್ಕಿದ್ದದ್ದು ನಮಗೆಲ್ಲ ತಿಳಿದದ. ಆದರೂ ಕೂಡ ಇವರ ಒಂದು ಸಾಹಿತ್ಯವನ್ನು ನಾವು ಹಂಚಲ್ಲಿ ಎಡವಿದಲ್ಲಿ ಎಡವಿ ಸಮಾಜದವರು ಕೂಡ ಎಡವಿದ್ದೀವಿ. ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ಈಗ ಸಾಕಷ್ಟು ಹಿರಿಯರು ಅದನ್ನು ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ಈ ನಮ್ಮ ಮುಂದಿನ ಜನರೇಷನ್ ನಾವು ತೆಗೆದುಕೊಂಡು ಹೋಗಲಾಗಿದೆ. ಇದು ಬೇರೆ ಬೇರೆ ರೀತಿಯಿಂದ ನಮ್ಮ ಮುಂದಿನ ಒಂದು ನಮ್ಮ ಮೂಲ ಪುರುಷ ಮೂಲ ಕಸುಬುಗಳನ್ನು ನೆನಪು ಮಾಡ್ತಕ್ಕಂಥ ಶಂಕರ ದಾಸಿಮಯ್ಯನವರು ಇವತ್ತು ನಾವು ಅದು ಯಾವುದೋ ಏನೋ ಕನ್ಫ್ಯೂಷನಲ್ಲಿ ನಾವು ಬಣಗಾರ ಸಮಾಜ ನಾವು ಬಟ್ಟಿ ಬಣ್ಣ ಹಾಕ್ತಿದ್ವು, ಏನೋ ಸಿಂಪಿಗಾಗಿ ಬಟ್ಟಿ ಹೊಲಿತಿದ್ವು, ಅದು ಕೂಡ ಕನ್ಫ್ಯೂಷನಲ್ಲಿ ಅದು ಹಿರಿಯರ ಮುಂದಿನ ದಿನ ನಮ್ಗೆ ತಿಳಿಸ್ಕೊಡ್ಬೇಕು. ಆ ಇದರಲ್ಲಿ ಇದೀವಿ. ಇವತ್ತು ನಮ್ಮ ಮೂಲ ಪುರುಷ ಅವರ ಜಯಂತಿಯಲ್ಲಿ ನಾವೆಲ್ಲರೂ ಕಲ್ತಿದ್ದಕ್ಕಾಗಿ ಸಾಕಷ್ಟು ಇವರು ಅವರ ಇತಿಹಾಸ. ಇವತ್ತು ಬಸವಣ್ಣವರು ಕೂಡ ಒಂದು ಬ್ರಾಹ್ಮಣ ಸಮಾಜದಿಂದ ಬಂದು ಈ ಒಂದು ವೀರಶೈವ ಲಿಂಗಾಯತ ಒಂದು ಸಂಸ್ಕೃತಿ, ಅದೇ ರೀತಿ ಶಂಕರದಾಸಿಮಯ್ಯರು ಕೂಡ ಅಂತ ಹೇಳ್ತಾರೆ ಇತಿಹಾಸ. ಯಾಕಂತಂದ್ರೆ ಇವತ್ತು ಆ ಜಾತಿ ಯಾವ್ದಂತಲ್ಲ, ಆ ಒಂದು ನೀತಿಯಿಂದ ಹೋಗ್ತಕ್ಕಂಥ ನಮ್ಮ ಸಮಾಜದ ಒಂದು ಮೂಲ ಪುರುಷರಾಗಿ ಇವತ್ತು ಆ ಒಂದು.